ಏನಾತು? ಹಾಡು ಮ್ಯಾಳಿಗೆ ಬಲ್ಲವರೆಲ್ಲ ಬಂದ ಕೂಡಿರಿ, ನೀವು ಒಳತಾಗಿ. ತಿಳಿಯಲಾರದ ಜ್ಞಾನಿ ತಿಳಿದಷ್ಟು ಹೇಳುವೆ ಸರಿಯಾಗಿ. ತಿಳಿಯಲಾರದ ಅಜ್ಞಾನಿ ತಿಳಿದಷ್ಟು ಹೇಳುವೆ ಸರಿಯಾಗಿ.
ಕರುಣ ದೈವ ಕರುಣೆ ಇರಲಿ ಹಾಡು ಮ್ಯಾಳಿಗೆ. ಬಲ್ಲವರೆಲ್ಲ ಬಂದ ಕೂಡಿ ನೀವು ಒಳಕಾಗೆ. ತಿಳಿಯಲಾರದ ಅಜ್ಞಾನಿ ತಿಳಿದ ಹೇಳುವ ಸರಿಯಾಗಿ. ತಿಳಿಯಲಾರದ ಅಜ್ಞಾನಿ ತಿಳಿದ ಹೇಳುವ ಸರಿಯಾಗಿ.
ತಂದರು ಅಂದ ಹುಡುಗಿಗೆ ಗೊಂಡ ಕಟ್ಟಿ ಸಿಂಗಾರಾಗಿ ಬಂದಳು ಜೋಡಿಗೆ. ವಜ್ಜಿ ಹೇರಿದ್ರ ಮಗ್ಗಲೂರಿ ನಿಂತಳು ಏರಿಗೆ. ವಜ್ಜಿ ಹೇರಿದ್ರ ಊರಿ
ಮಗಲ ಊರಿ ನಿತ್ತ ಏರಿಗೆ. ದೈವ ಕರುಣ ಇರಲಿ ಹಾಡು ಮ್ಯಾಳಿಗೆ. ಎಲ್ಲ ಬಂದ ಕೂಡಿ ನೀವು ಒಳಕಾಗೆ. ತಿಳಿಯಲಾರದ ಅಜ್ಞಾನಿ ತಿಳಿದ ಎಲ್ಲ ಸರಿಯಾಗಿ. ತಿಳಿಯಲಾರದ ಅಜ್ಞಾನಿ ತಿಳಿದ ಎಲ್ಲ ಸರಿಯಾಗಿ.
ಬಂಡಾರ ಕೊಟ್ಟು ಕೊಂಡ ತಂದರು ಹುಡುಗಿಗೆ ಕೊಂಡ ಕಟ್ಟಿ ಸಿಂಗಾರಾಗಿ ಬಂದಳ ಜೋಡಿಗೆ. ವಜ್ಜಿ ಹೇರಿದ್ರ ಮಗ್ಗಲೂರಿ ನಿಂತ ಯಾರಿಗೆ? ವಜ್ಜಿ ಹೇರಿದ್ರ ಮಗ್ಗಲೂರಿ ನಿಂತ ಯಾರಿಗೆ?
ಕರುಣ ದೈವ ಕರುಣ ಇರಲಿ ಹಾಡು ಮ್ಯಾಳಿಗೆ. ಎಲ್ಲ ಬಂದ ಕೂಡಿ ನೀವು ಒಳಕಾಗೆ. ತಿಳಿಲಾರದ ತಿಳಿದನಿ ತಿಳಿದ ಎಲ್ಲ ಸರಿಯಾಗೆ. ತಿಳಿಯಲಾರದ ಅದನಿ ತಿಳಿದ ಎಲ್ಲ ಸರಿಯಾಗೆ.
ದತ್ತ ಬಾರು ಕೊಲೆ ಎತ್ತಿ ಹೊಡೆದರು
ಧರಣಿ
ಎತ್ತದ ಹುಡುಗಾಟ ಬ್ಯಾಡ ಒಯ್ತಿನ ಸಂತಿಗೆ. ಸೊಲ್ಲಾಪುರದ ಕಟಕ ಬಂದು ಕೊಂಡ ಗೋಳಿಗೆ.
ಸೊಲ್ಲಾಪುರದ ಕಟಕ ಬಂದು ಕೊಂಡನ
ಗೋಳಿಗೆ.
ಅಯ್ಯ ದೈವ ಕರುಣ ಇರಲಿ ಹಾಡು ನಾಳೆಗೆ.
Hello hello hello.
ಎಲ್ಲ ಬಂದ ಕೂಡಿ ನೀವು ಒಳಕಾಗೆ. ನಾರದ ಅಜ್ಜನಿ ತಿಳಿದ ಎಲ್ಲ ಸರಿಯಾಗೆ. ತಿಳಿಯಲಾರದ ಅಜ್ಜನಿ ತಿಳಿದ ಎಲ್ಲ ಸರಿಯಾಗೆ.
ಬೆತ್ತ ಬಾರು ಕೊಲೆ ಎತ್ತಿ ಹೊಡೆದರು ಹೊತ್ತು ಧರಣಿಗೆ. ಓಡು ಎತ್ತದ ಹುಡುಗಾಟ ಬ್ಯಾಡ ನಿನ್ನ ಒಯ್ತೀನಿ ಸಂತಿಗೆ. ಸೊಲ್ಲಾಪುರದ ಕಟಕ ಬಂದು ಕೊಂಡ ಗೋಳಿಗೆ. ಸೊಲ್ಲಾಪುರದ ಕಟಕ ಬಂದು ಕೊಂಡ ಗೋಳಿಗೆ.
ಕರುಣ ದೈವ ಕರುಣ ಇರಲಿ ಹಾಡು ನಾಳೆಗೆ. ಬಲವರೆಲ್ಲ ಬಂದ ಕೂಡಿರಿ ನೀವು ಒಳಕಾಗೆ. ತಿಳಿಯಲಾರದ ತಲೆ ತಿಳಿದ ಎಲ್ಲ ಸರಿಯಾಗೆ, ತಿಳಿಯಲಾರದ ತಲೆ ತಿಳಿದ ಎಲ್ಲ ಸರಿಯಾಗೆ.
ಅರವ ಎಂಬುದು ಮರೆತ ಹೊಂಟಿ ಯಮನ ಬಾರಿಗೆ, ಸತ್ಯ ತಿಳಿದು ಶರಣ ಮಾಡು ನಿತ್ಯ ಗುರುವಿಗೆ. ಭವದ ಬಂಧನ ಹರಿದ ಒಯ್ದು ಮುಡ್ಸವ ದಂಡಿಗೆ, ಭವದ ಬಂಧನ ಹರಿದ ಒಯ್ದು ಮುಡ್ಸವ ದಂಡಿಗೆ.
ಕರುಣ ದೈವ ಕರುಣ ಇರಲಿ ಹಾಡು ಮ್ಯಾಲೆಗೆ. ಬಡವರೆಲ್ಲ ಬಂದ ಕೂಡಿರಿ ದೇವ ಹೊರತಾಗೆ, ತಿಳಿಯಲಾರದ ತಲೆ ತಿಳಿದ ಎಲ್ಲ ಸರಿಯಾಗೆ, ತಿಳಿಯಲಾರದ ತಲೆ ತಿಳಿದ ಎಲ್ಲ ಸರಿಯಾಗೆ.
ಕಾಡು ಕಾಲಕ್ಕೆ ಏನು ತಿಳಿದಿಲ್ಲ ಸ್ವಾಮರಾಯ ಗೌಡರಿಗೆ. ಏ ಕಕವ್ರ ಸ್ವಲ್ಪ ತೆಳಕೊಂಡ್ರಿ.
ದಾಂಧಿ ಮಾಡ್ಬೇಡ್ರಿ ದಯವಿಟ್ಟು.
ಹನ್ನೊಂದಾಗ್ಲಲ್ರಿ. ಹ ಯಾಕಂತ ಕೇಳಿದ್ರ ಕಾರ್ಯಕ್ರಮ ಇಟೋತನ ಆಗಿದ್ದು ಬ್ಯಾರೆ ಅದ, ಇನ್ನ ಕಾರ್ಯಕ್ರಮ ಬ್ಯಾರೆ ನಡೀತದ.
ಯಾಕ್ರಿಪ್ಪ? ಹಾ ಹಾ ಹೌದು ಹೌದು, ಹೌದಲ್ರಿ, ಹೌದು.
ಯಾಕಂತ ಕೇಳಿದ್ರ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಸೊನಾಳ ಹನುಮಂತ ಗೌಡನ ಮಗ ಉತ್ನಾಳ ಪರಸು ಮಾಸ್ತರ್ ಯಾರಿಗೇನು ಒಟ್ಟ ಕೆಣಕುವುದಿಲ್ಲ.
ಯಾಕ್ರಿಪ್ಪ? ಹೌದು ಹೌದು, ಕೆಣಕುವುದಿಲ್ಲ,
ಕೆಣಕದವ್ರನ್ನ ಕೆಣಕ್ಸಲ್ತನ ಬಿಡಂಗೇ ಇಲ್ಲ.
ಬಿಡಂಗಿಲ್ಲ.
ಯಾಕಂತ ಕೇಳಿದ್ರ ನಾ ಅಗಳಿ ಸಂದಿನಾಗ ಏನೂ ಮಾತು ಹೇಳಿದಿಲ್ಲ.
ಯಾಕ್ರಿಪ್ಪ? ಏನೇನು?
ಬಹಳ ಒಳ್ಳೆ ಮಾತುಗಳನ್ನ ನನ್ಗೆ ಎಷ್ಟು ತಿಳಿತದ ಅಟ್ ಹೇಳಿ ನಾ ಸ್ಟೇಜ್ ಬಿಟ್ಟು ಇಳಿದು ಹೋಗಿದ.
ಹೌದು ಹೌದು,
ನಮ್ಮ ಮಗ್ಗಲಕ್ಕ ಕಲಬುರಗಿ ಮಾಸ್ತರ್ ಬಂದಿವ ಏನಂದ, ಇಂದ ಉತ್ನಾಳ ಪರಸುನು ದೋತ್ರರೇ ಹರಿಬೇಕ, ಇಲ್ಲ ಕಲಬುರಗಿ ಮುದುಕಾಣನ ಪ್ಯಾಂಟ್ ಹರಿಬೇಕಂತ ನಾನಿಲ್ರಿ.
ಒಮ್ಮೆ. ಹೌದು ಹೌದು ಅಂದನ್ರಿಪ್ಪ.
ಆ ನೀ ಪ್ರಮಾಣ ಕೊಟ್ಟು ಹೇಳ್ಬೇಕಿಂದ ನನ್ನ ಮಗ್ಗಲು ಬಂದ ನಿನ್ನ ಏಸ ಜಾಗದಾಗ ನಾ ಊಟ ಬಸಿ ತೆಗಿಸಿರಿ ಪ್ರಮಾಣ ಮಾಡಿ ಹೇಳ ನೀ.
ಹೌದು, ಕರೆ ಹೇಳು, ಸುಳ್ಳು ಮಾತಾಡುದಿಲ್ಲ ಇಲ್ಲಿ.
ಕರೆ ಹಿಂದ್ ಬಿಡ್ತೀನಿ ನಿನ್ನ. ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ, ಏ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಸಂಕ ಊರಾಗ, ಊರ ಹೆಸರು ಸಹಿತ ಹೇಳ್ತೀನಿ, ಟೈಮಿಂಗ್ ಹೇಳ್ತೀನಿ ನಿನಗೆ.
ಇಂತಾರ ಭೇಟಿ ಆಗ್ಬೇಕೀಗ ನಮಗೂ. ಹೌದು ಹೌದು,
ಇಂಥ ಟೈಮ್ದಾಗ ನೀ ಬಂದು ನಾನು ಹಿಂದೆ ಡೊಗ್ಗಿ ಅಂತ ಹೇಳಿ ನಿನಗ.
ಹಾ ಹಾ,
ನಾನು ದೋತ್ರ ಹರಿ ಕೇಳಿದ ನಾವ
ಹೋಗ್ಯಾನ ಹೋಗ್ಯಾನ ಕಡೆ ಹೋಗ್ಯಾನ ಊಟಕ್ಕ.
ಇವ ದೋತ್ರ ಹರಿಯವ ಇವ
ಹೋದ್ರ ಹರಿತದ ಇವಾಗ.
ಕಾಡು ಕಾಲಕ್ಕೆ ಏನು ತಿಳಿಲಿಲ್ಲ ಸ್ವಾಮರಾಯ ಗೌಡರಿಗೆ. ಕೆಟ್ಟ ದೃಷ್ಟಿ ಬೀರಿ ನಿಂತಳು ಸಣ್ಣ ಮಕ್ಕಳಿಗೆ. ಜಕ್ಕಪ್ಪ ಮಾಳಪ್ಪ ಉರಿ ಚಳಿ ಬಂದು ಹಿಡಿದಾರು ಹಾಸಿಗೆ. ಜಕ್ಕಪ್ಪ ಮಾಳಪ್ಪ ಉರಿ ಚಳಿ ಬಂದು ಹಿಡಿದಾರು ಹಾಸಿಗೆ.
ದೈವ ಕರುಣೆ ಇರಲಿ ಹಾಡು ಮ್ಯಾಲಿಗೆ.
ಹಾಡು ಮ್ಯಾಳಿಗೆ
ಬಲವರೆಲ್ಲ ಬಂದ ಕೂಡಿ ನೀವು
ತಿಳಿಯಲಾರದ ತಲೆ ತಿಳಿದ ಎಲ್ಲ ಸರಿಯಾಗೆ, ತಿಳಿಯಲಾರದ ತಲೆ ತಿಳಿದ ಎಲ್ಲ ಸರಿಯಾಗೆ.
ಲಾರದ ತಿಳಿದ ಸರಿಯಾಗೆ, ತಿಳಿಯಲಾರದ ತಿಳಿದ
ಬಂಡ ಸೋಮರಾಯ ರಂಗಿನ ಮೂಲೆ ಹೊತ್ತ ಮಂಡಿಗೆ. ಹೆಸರು ಮಲಕವ ಬೆನ್ನತ್ತಿ ಬಂದಾಳ ಗೌಡರ ಮಾನಿಗೆ. ಎಡಗಾಲೂರಿ ಏರಿ ಕುಂತಾಳ ಹಸಿಯ ಜಗಲಿಗೆ. ಎಡಗಾಲೂರಿ ಏರಿ ಕುಂತಾಳ ಹಸಿಯ ಜಗಲಿಗೆ.
ಕರುಣೆ ಇರಲಿ ಹಾಡು ಮ್ಯಾಲಿಗೆ. ಬಲವರೆಲ್ಲ ಬಲ ಕೂಡಿರಿ ನೀವು ಒಳತಾಗೆ. ತಿಳಿಯಲಾರದ ತಿಳಿದ ಎಲ್ಲ ಸರಿಯಾಗೆ, ತಿಳಿಯಲಾರದ ತಿಳಿದ ಎಲ್ಲ ಸರಿಯಾಗೆ.
ಕಾಡು ಕಾಲಕ್ಕೆ ಏನು ತಿಳಿಲಿಲ್ಲ ಸ್ವಾಮರಾಯ ಗೌಡರಿಗೆ. ಕೆಟ್ಟ ದೃಷ್ಟಿ ಬೀರಿ ನಿಂತಳು ಸಣ್ಣ ಮಕ್ಕಳಿಗೆ. ಜಕ್ಕಪ್ಪ ಮಾಳಪ್ಪ ಉರಿಚಳಿ ಬಂದು ಹಿಡಿದರು ಹಾಸಿಗೆ. ಜಕ್ಕಪ್ಪ ಮಾಳಪ್ಪ ಉರಿಚಳಿ ಬಂದು ಹಿಡಿದರು ಹಾಸಿಗೆ.
ದೈವ ಕರುಣೆ ಇರಲಿ ಹಾಡು ಮ್ಯಾಲಿಗೆ. ಬಲವರೆಲ್ಲ ಬಲ ಕೂಡಿರಿ ನೀವು ಒಳತಾಗೆ. ತಿಳಿಯಲಾರದ ತಿಳಿದ ಎಲ್ಲ ಸರಿಯಾಗೆ, ತಿಳಿಯದ ಎಲ್ಲ ಸರಿಯಾಗೆ.
ಅಂಗೈಯಷ್ಟು ಭೂಮಿ ಸಾರಿಸಿ ಇಟ್ರು ತಂಬಿಗೆ. ರಂಗ ಹೊಯ್ದು ದೇವಿ ಕುತ್ತಳು ಪೂರ್ವ ದಿಕ್ಕಿಗೆ. ಜಡಿಯ ಕಂದನ ಕೊಯ್ದ ಉಣಸೋದು ಮುಂದಿನ ಸಂದಿಗೆ. ಜಡಿಯ ಕಂದನ ಕೊಯ್ದ ಉಣಸೋದು ಮುಂದಿನ ಸಂದಿಗೆ.
ದೈವ ಕರುಣ ಇರಲಿ ಹಾಡು ಮ್ಯಾಲೆಗೆ. ಬಲವರೆಲ್ಲ ಬಲ ಕೂಡಿರಿ ನೀವು ಒಳತಾಗೆ. ತಿಳಿಯಲಾರದ ಅಡ್ಡಲಿ ತಿಳಿಯದ ಎಲ್ಲ ಸರಿಯಾಗೆ. ತಿಳಿಯಲಾರದ ಅಡ್ಡಲಿ ತಿಳಿಯದ ಎಲ್ಲ ಸರಿಯಾಗೆ.
ಸುತ್ತಿನ ಬಂಡಾರ ತಪ್ಪದ್ಲೆ ಬರ್ತಾವ ಉತ್ತನಾಳ ಮ್ಯಾಳಿಗೆ. ಹದಿನಾರು ತಾರೀಕು ಹೋಗಿ ಎಳೆಯೋನು ಸಾಲೊಡಿಗೆ ಊರಿಗೆ. ಕಲಬುರಗಿ ಲಕ್ಷ್ಮಿ ಬರ್ತಾಳ ನಮ್ಮ ಜೋಡಿಗೆ. ಕಲಬುರಗಿ ಲಕ್ಷ್ಮಿ ಬರ್ತಾಳ ನಮ್ಮ ಜೋಡಿಗೆ.
ದೈವ ಕರುಣ ಇರಲಿ ಹಾಡು ಮ್ಯಾಲೆಗೆ. ಬಲವರೆಲ್ಲ ಬಲ ಕೂಡಿ ನೀವು ಒಳತಾಗೆ. ತಿಳಿಯಲಾರದ ಅಡ್ಡಲಿ ತಿಳಿಯದ ಎಲ್ಲ ಸರಿಯಾಗೆ. ತಿಳಿಯಲಾರದ ಅಡ್ಡಲಿ ತಿಳಿಯದ ಎಲ್ಲ ಸರಿಯಾಗೆ.
ಸುತ್ತಿನ ಬಂಡಾರ ತಪ್ಪಲೆ ಬರ್ತಾವ ಉತ್ತರಾಳ ಮ್ಯಾಳಿಗೆ. ಇಪ್ಪತ್ತೆರಡಕ್ಕೆ ಹೋಗಿ ಎಳೆಯೋನು ಗೌರ ಊರಿಗೆ. ಬಸವನ ಸಂಗೊಳಗೆ ಮಾರದ್ರು ಬರ್ತಾರ ನಮ್ಮ ಜೋಡಿಗೆ. ಬಸವನ ಸಂಗೊಳಗೆ ಮಾರದ್ರು ಬರ್ತಾರ ನಮ್ಮ ಜೋಡಿಗೆ.
ದೈವ ಕರುಣ ಇರಲಿ ಹಾಡು ಮ್ಯಾಲೆಗೆ. ಬಲವರೆಲ್ಲ ಬಲ ಕೂಡಿರಿ ನೀವು ಒಳತಾಗೆ. ತಿಳಿಯಲಾರದ ಅಡ್ಡಲಿ ತಿಳಿಯದ ಎಲ್ಲ ಸರಿಯಾಗೆ. ತಿಳಿಯಲಾರದ ಅಡ್ಡಲಿ ತಿಳಿಯದ ಎಲ್ಲ ಸರಿಯಾಗೆ.
ಸುತ್ತಿನ ಬಂಡಾರ ತಪ್ಪಲೆ ಬರ್ತಾವ ಉತ್ತನಾಳ ಮ್ಯಾಳಿಗೆ.
ಎರಡನೇ ತಾರೀಕು ಹೋಗಿ ಇಳಿಯೋನು ಕೈನೂರ ಊರಿಗೆ. ಆಳಿಗೆ ಪಿಂಟು ಅರವತ್ಲೆ ಬರತಾನ ನಮ್ಮ ಜೋಡಿಗೆ. ಆಳಿಗೆ ಪಿಂಟು ಅರವತ್ಲೆ ಬರತಾನ ನಮ್ಮ ಜೋಡಿಗೆ.
ಕರುಣ ಇರಲಿ ಹಾಡು ಮ್ಯಾಲೆಗೆ, ಬಲವರೆಲ್ಲ ಬಲ ಕೂಡರು ನೀವು ಒಳತಾಗೆ. ತಿಳಿಯಲಾರದ ಅಜಲು ತಿಳಿದ ಎಲ್ಲ ಸರಿಯಾಗೆ, ತಿಳಿಯಲಾರದ ಅಜಲು ತಿಳಿದ ಎಲ್ಲ ಸರಿಯಾಗೆ.
ಬಾಗಡ ತಾಲೂಕ ಇರುತ್ತೇವಪ್ಪ ಉತ್ನಾಳ ಊರಿಗೆ. ರೇವಣ ಸಿದ್ಧ ವರುವ ಕೊಟ್ಟ ಹಾಡು ಮ್ಯಾಳಿಗೆ. ಗೌಡ ಹನುಮಂತ ಕವನ ಕೇಳಿದಾರ ಸುರಗ ಮಲ್ಲಿಗೆ. ಗೌಡ ಹನುಮಂತ ಕವನ ಕೇಳಿದಾರ ಸುರಗ ಮಲ್ಲಿಗೆ.
ಕರುಣ ಇರಲಿ ಹಾಡು ನಾಳೆಗೆ, ಬಲ ಕೂಡಿರಿ ನೀವು ಒಳತಾಗೆ. ತಿಳಿಯಲಾರದ ಅಜಲು ತಿಳಿದ ಎಲ್ಲ ಸರಿಯಾಗೆ, ತಿಳಿಯಲಾರದ ಅಜಲು ತಿಳಿದ ಎಲ್ಲ ಸರಿಯಾಗೆ.
ಜತ್ತ ತಾಲೂಕ ಇರುತ್ತೇವಪ್ಪ ಸೊನ್ನೆಳ ಊರಿಗೆ. ವಿಜಯ ವಿಟ್ರಾಯ ವರುವ ಕೊಟ್ಟ ಹಾಡು ಮ್ಯಾಳಿಗೆ. ಗೌಡ ಹನುಮಂತ ಕವನ ಕೇಳಿದರು ಸುರಗ ಮಲ್ಲಿಗೆ. ಗೌಡ ಹನುಮಂತ ಕವನ ಕೇಳಿದರು ಸುರಗ ಮಲ್ಲಿಗೆ.
ದೈವ ಕರುಣ ಇರಲಿ ಹಾಡು ನಾಳೆಗೆ, ಬಲವರೆಲ್ಲ ಬಲ ಕೂಡಿರಿ ನೀವು ಒಳತಾಗೆ. ತಿಳಿಯಲಾರದ ಅಜಲು ತಿಳಿದ ಎಲ್ಲ ಸರಿಯಾಗೆ, ತಿಳಿಯಲಾರದ ಅಜಲು ತಿಳಿದ ಎಲ್ಲ ಸರಿಯಾಗೆ.
Hello hello.